ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸ್ವಯಂಪ್ರಭೆಯು ಆಂಜನೇಯಾದಿಗಳಿಗೆ ಮಾಡಿದ ಆತಿಥ್ಯವೆಂಬ 51ನೆಯ ಅಧ್ಯಾಯಕ್ಕೆ ಸ್ವಾಗತ. ಅಲ್ಲಿ ಕೃಷ್ಣಾಜಿನವನ್ನು ಹೊದ್ದು ಆಹಾರ ನಿಯಮದಿಂದ ತಪಸ್ಸು ಮಾಡಿಕೊಂಡಿದ್ದ ಸ್ವಯಂಪ್ರಭೆಯೆಂಬ ಆ ಸ್ತ್ರೀಯನ್ನು ಕುರಿತು ಹನುಮಂತನು ಪುನಃ ಹೀಗೆಂದನು: ಮಹಾತ್ಮಳೇ, ನಾನು ಈ ಕಪಿನಾಯಕರು ಹಸಿವು ತೃಷೆಗಳಿಂದ ಕಂಗೆಟ್ಟು ಈ ಬಿಲವನ್ನು ಪ್ರವೇಶಿಸಿದೆವು. ಈಗ ನಿನ್ನ ಸನ್ನಿಧಾನದಲ್ಲಿರುವ ಅತ್ಯದ್ಭುತವಾದ ಭೋಗವಸ್ತುಗಳನ್ನು ಕಂಡು ವಿಸ್ಮಿತರಾಗಿದ್ದೇವೆ. ಈ ಸ್ವಯಂ ಪ್ರಕಾಶ ದೇಶದಲ್ಲಿ ಬಾಲಸೂರ್ಯನ ಕಾಂತಿಯಂತೆ ಕಾಂತಿಯುಳ್ಳ ಸುವರ್ಣಮಯವಾದ ವೃಕ್ಷಗಳಿವೆ. ಈ ವನದಲ್ಲಿ ರಮಣೀಯವಾದ ಕಂದಮೂಲ ಫಲಗಳಿವೆ. ಎಲ್ಲಿ ನೋಡಿದರೂ ರಜತಮಯವಾದ ಮನೆಗಳು, ಸುವರ್ಣಮಯವಾದ ವಿಮಾನಗಳು, ಅಪರಂಜಿಯಲ್ಲಿ ಮಾಡಿದ ಗವಾಕ್ಷಗಳು ಇರುವ ಈ ಅರಮನೆಯ ಬಾಗಿಲುಗಳಲ್ಲಿ ಕುಸುಮಿತವಾದ ಪರಿಮಳವುಳ್ಳ ಪುಷ್ಪಗಳಿಂದಲೂ ಪಕ್ವವಾದ ಫಲಗಳಿಂದಲೂ ಇಟ್ಟಣಿಸಿದ ಸುವರ್ಣಮಯವಾದ ವೃಕ್ಷಗಳಿವೆ. ನಿರ್ಮಲೋದಕವುಳ್ಳ ಈ ಕೊಳಗಳಲ್ಲಿ ಸುವರ್ಣಮಯವಾದ ಕಮಲಗಳಿರುವುದಲ್ಲದೆ ಸುವರ್ಣವರ್ಣದ ಆಮೆಗಳು, ಮೀನುಗಳು ಸಂಚರಿಸುತ್ತಿವೆ. ಈ ಅರಮನೆಯು ಯಾರದು? ಇದು ನಿನ್ನ ತಪಸ್ಸಾಮರ್ಥ್ಯದಿಂದ ಉಂಟಾದದ್ದು, ಅಲ್ಲದಿದ್ದರೆ ಮತ್ತೊಬ್ಬರ ತಪಸ್ಸಿನ ಫಲವು? ಈ ವಿಷಯವನ್ನು ಅರಿಯದ ನಮಗೆ ಯಥಾರ್ಥವಾಗಿ ತಿಳಿಸು ಎಂದು ಹನುಮಂತನು ಕೇಳಿದನು. ಸ್ವಯಂಪ್ರಭೆಯು ಹನುಮಂತನನ್ನು ಕುರಿತು ಹೀಗೆ ಉತ್ತರಿಸಿದಳು: ಹೇ ವಾನರೋತ್ತಮ, ಪೂರ್ವದಲ್ಲಿ ಮಾಯಾವಿಯಾದ ಮಯನೆಂಬ ದಾನವ ಶಿಲ್ಪಿಯು ತನ್ನ ಮಾಯಾಚಾತುರ್ಯದಿಂದ ಸುವರ್ಣಮಯವಾದ ಈ ವನವನ್ನು ನಿರ್ಮಿಸಿದನು. ಮಯನು ಸಮಸ್ತ ದಾನವರಿಗೂ ಗೃಹವನ್ನು ನಿರ್ಮಾಣ ಮಾಡುವುದರಿಂದ ದಾನವ ಶಿಲ್ಪಿ ಎನಿಸಿಕೊಂಡಿರುವನು. ಆತನು ತನ್ನ ಸಾಮರ್ಥ್ಯದಿಂದ ಈ ವನವನ್ನು ನಿರ್ಮಿಸಿದನು. ಆತನು ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿ ಶುಕ್ರ ಪ್ರಣೀತವಾದ ಶಿಲ್ಪಶಾಸ್ತ್ರವೆಲ್ಲವನ್ನು ವಶವಾಗುವಂತೆ ವರಪಡೆದನು. ಆತನು ಅತ್ಯಂತ ಮನೋಹರವಾದ ಈ ವನವನ್ನು, ಅರಮನೆಯನ್ನು ನಿರ್ಮಿಸಿ ಇಲ್ಲೇ ಹೇಮೆ ಎಂಬ ಅಪ್ಸರ ಸ್ತ್ರೀಯೊಡನೆ ಹಲವು ಕಾಲವಿದ್ದನು. ಆಮೇಲೆ ಆತನ ಸಂಪತ್ತನ್ನು ಸಹಿಸಲಾರದೆ ದೇವೇಂದ್ರನು ತನ್ನ ವಜ್ರಾಯುಧವನ್ನು ತೆಗೆದುಕೊಂಡು ಆತನನ್ನು ಕೊಂದನು. ಆಗ ಬ್ರಹ್ಮದೇವನು ಹೇಮೆ ಎಂಬ ಅಪ್ಸರ ಸ್ತ್ರೀಗೆ ಸುವರ್ಣಮಯವಾದ ಈ ಗೃಹವನ್ನು, ದಿವ್ಯವಾದ ಭೋಗವನ್ನು ಕೊಟ್ಟನು. ನಾನು ಮೇರುಸಾವರ್ಣಿ ಎಂಬ ಋಷೀಶ್ವರನ ಮಗಳು. ನನ್ನ ಹೆಸರು ಸ್ವಯಂಪ್ರಭೆ. ನಾನು ಹೇಮೆಯ ಈ ಮನೆಯನ್ನು ಕಾದುಕೊಂಡಿರುವೆನು.
ಆ ದೇವಸ್ತ್ರೀಯು ನನ್ನ ಪ್ರಿಯ ಸಖಿಯು ನೃತ್ಯ ಗೀತಗಳಲ್ಲಿ ಮಹಾಪ್ರೌಢೆಯೂ ಆಗಿರುವಳು. ಆಕೆಯು ನನಗೆ ಬೇರೆ ಯಾರಿಂದಲೂ ತಿರಸ್ಕಾರ ಉಂಟಾಗದಂತೆ ವರವನ್ನು ಕೊಟ್ಟಳಾದ ಕಾರಣ ನಾನು ಇಲ್ಲಿದ್ದೇನೆ. ಕಪೀಶ್ವರ, ನೀನು ಇಲ್ಲಿಗೆ ಬಂದ ಕಾರಣವೇನು? ಈ ವನವನ್ನು ನೀವು ಹೇಗೆ ಕಂಡಿರಿ? ಈ ವನವನ್ನು ಹೊಕ್ಕು ಬರುವುದು ಪ್ರಾಣಿಗಳಿಗೆ ದುರ್ಘಟವಾಗಿರುವುದು. ಯಾವ ಪ್ರಕಾರದಿಂದಾದರೂ ನೀವು ಬಂದದ್ದು ಒಳ್ಳೆಯದಾಯಿತು. ನೀವು ಶುಚಿಯಾಗಿ ದಿವ್ಯ ಗಂಧವುಳ್ಳ ಕಂದಮೂಲ ಫಲಗಳನ್ನು ಸೇವಿಸಿರಿ. ಅಮೃತೋಪಮಯವಾದ ಉದಕವನ್ನು ಪಾನ ಮಾಡಿರಿ. ದಾರಿಯ ಬಳಲಿಕೆಯನ್ನು ಪರಿಹಾರ ಮಾಡಿಕೊಂಡು ನೀವು ಬಂದ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿರಿ ಎಂದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.